ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನಿವತ್ತು ಅಯೋಧ್ಯೆಯಲ್ಲಿ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಸಂಭ್ರಮ ಮನೆ ಮುಟ್ಟಿದೆ. ನಮ್ಮ MULBAGAL ತಾಲೂಕಿನಲ್ಲಿ ಸೌಂದರ್ಯ ಹೋಟೆಲ್ ಬಳಿ ಎಂ ಎಸ್ ಆರ್ ಗ್ರೂಪ್ಸ್ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಶ್ರೀರಾಮಚಂದ್ರರ ಒಂದು ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ HANUMAN ಕೆ.
ಭಾರತ ದೇಶದಲ್ಲಿ ಇಡೀ ವಿಶ್ವದಾದ್ಯಂತ ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಪ್ರತಿಯೊಂದು ಗಲ್ಲಿ ಗಲ್ಲಿಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಇಡೀ ದೇಶದಾದ್ಯಂತ ನಡೀತಾ ಇದೆ. ಇವತ್ತು ನಮ್ಮ MULBAGAL ತಾಲೂಕಿನ ಸೌಂದರ್ಯ ಹೋಟೆಲ್ ಬಳಿ ಎಂ ಎಸ್ ಆರ್ ಗ್ರೂಪ್ಸ್ ವತಿಯಿಂದ ಏನು ಒಂದು ಅನ್ನದಾನ ಮತ್ತೆ ಪ್ರಭು ಶ್ರೀರಾಮಚಂದ್ರರ ಒಂದು ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಈಗ ಅವ್ರನ್ನೇ ಕೇಳೋಣ. ಸರ್, ಏನು ಇವತ್ತು ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ನೀವು ಯಾವ ರೀತಿ ಒಂದು ಆ ಒಂದು ಸಂಭ್ರಮವನ್ನು ಯಾವ ರೀತಿ ಮಾಡ್ತಾ ಇದ್ದೀರಾ?
ಸೊ ನಮಗಂತೂ ಹೇಳೋದಕ್ಕೆ ಮಾತುಗಳೇ ಬರ್ತಿಲ್ಲ, ಯಾಕೆಂದ್ರೆ ಇದು ನಮ್ಮ ಪುಣ್ಯ, ನಮ್ಮ ಕಣ್ಮುಂದೆ ಶ್ರೀರಾಮ ಮಂದಿರ ಓಪನ್ ಆಗ್ತಿದೆ. ಸೊ ನಮ್ಮ ಹಿರಿಯರು ಐನೂರು ವರ್ಷದಿಂದ ಇದಕ್ಕೆ ಸನಾತನವಾಗಿ ಹೋರಾಡ್ಕೊಂಡು ಬಂದಿದ್ದಾರೆ. ಸೊ ಅದಕ್ಕೆ ಪ್ರತಿಫಲ ಇವತ್ತು ಸಿಕ್ಕಿದೆ. ಸೊ ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೂ ಸಹ ನಮ್ಮೆಲ್ಲರ ಕಡೆಯಿಂದ ಧನ್ಯವಾದ ಹೇಳ್ತೀರಿ. ಅದೇ ರೀತಿ ಇವತ್ತು ನಾವಿಲ್ಲೇನು ಈ ಒಂದು ಹಬ್ಬದ ವಾತಾವರಣ ಕ್ರಿಯೇಟ್ ಮಾಡಿ ಇಲ್ಲಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಇದಕ್ಕೆ ಸಹಕಾರ ಮಾಡಿರುವಂಥ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಸಹ, ಅದರಲ್ಲೂ ಕೂಡ ಎಸ್ಪೆಷಲಿ ಶಂಕರ್ ಕೇಸರಿ ಅಣ್ಣಗೆ ಹಾಗೂ ಶಕ್ತಿ ಅಣ್ಣಗೆ ತುಂಬಾ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಇಲ್ಲೆಲ್ಲರೂ ಎಷ್ಟು ಜನ ಬಂದಿದ್ದಾರೆ, ನಮ್ಮೆಲ್ಲರೂ ಕೂಡ ಎಲ್ರಿಗೂ ಕೂಡ ಸಹ ಪದೇ ಪದೇ ನಾನು ನಮಸ್ಕಾರ ಮಾಡಿ thank you ಹೇಳ್ತೀನಿ. ಧನ್ಯವಾದ.
ನಗರ್ ಕೇಸರಿ ಅನ್ನೋರು ಇದ್ದಾರೆ. ಅಣ್ಣ, ಏನು ಇವತ್ತು ತಾಲೂಕಲ್ಲಿ ಏನು ಯಾವ ರೀತಿ ಕಾಣಿಸ್ತದೆ? ನೀವೆಲ್ಲ ಪ್ರತಿಯೊಂದು ಕಡೆ ಓಡಾಡಿದ್ದೀರಾ, ಇವತ್ತು ಏನ್ ಅನ್ಸ್ತದೆ ಇವತ್ತು ತಾಲೂಕೆಲ್ಲ ನಿಮ್ಗೆ ಶ್ರೀರಾಮಚಂದ್ರ ಒಂದು ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ?
ಈ ಸಂಭ್ರಮ ಬರೀ ತಾಲೂಕಿಗೆ ಸಂಬಂಧಪಟ್ಟಿದ್ದಲ್ಲ, ಇಡೀ ವಿಶ್ವಾದ್ಯಂತ ಜಗತ್ತಾದ್ಯಂತ ಇದೊಂದು ಜಗತ್ತಿನ ಪುನರುತ್ಥಾನ ಅಂತ ಹೇಳ್ಬಹುದು. ಈ ಸಂದರ್ಭದಲ್ಲಿ ಏನು ಕಳೆದ ಐನೂರು ವರ್ಷಗಳಿಂದ ನಮ್ಮ ಹಿರಿಯರು ಪ್ರಾಣ ತ್ಯಾಗಗಳು ಮಾಡಿದ್ದಾರೆ. ಆದರೆ ಅವರೆಲ್ಲ ಪ್ರತಿಫಲ, ಅಂದಿನ ಕಾರ್ಯಕ್ರಮಗಳ ಅಂದಿನ ಬಲಿದಾನಗಳ ಪ್ರತಿಫಲ ನಮ್ಮ ಕಾಲಘಟ್ಟದಲ್ಲಿ ನಡೀತಾ ಇದೆ. ನಾವೇ ಪುಣ್ಯವಂತರು, ನಾವೇ ಧನ್ಯವಂತರು. ಯಾಕಂದ್ರೆ ನಮ್ಮ ಹಿರೀಕರೆಲ್ಲ ಇದ್ರ ಬಗ್ಗೆ ತುಂಬಾ ಹೋರಾಟ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ನಮ್ಮ ಕಾಲಘಟ್ಟದಲ್ಲಿ ನಾವು ಉಸಿರಾಡುವಂಥ ಸಂದರ್ಭದಲ್ಲಿ ರಾಮ ಮಂದಿರ ಆಗ್ತಾ ಇದೆಯಲ್ಲ, ಇದಕ್ಕಿಂತ ಬೇರೆ ಪುಣ್ಯ ನಮ್ಗೇನಿದೆ? ಇನ್ನೇನು ಬೇಕಾಗಿಲ್ಲ. ಅದೇ ಸಾವುಗಳು ಈ ನೋವುಗಳು ಇನ್ನೆಷ್ಟೇ ಆದರೂ ಸ ಚಿಂತೆ ಇಲ್ಲ. ನನ್ನ ಕಾಲಘಟ್ಟದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿದೆ. ಶೀಘ್ರದಲ್ಲೇ ನಾವು ರಾಮ ಮಂದಿರನ ವೀಕ್ಷಣೆ ಮಾಡಕ್ಕೆ ಹೋಗ್ತೀವಿ. ಜೈ ಶ್ರೀರಾಮ್. ಸನಾತನ.
ಹಿಂದೂ ಮುಖಂಡರು ಶಕ್ತಿ ಪ್ರಸಾದ್ ಅನ್ನೋರಿದ್ದಾರೆ. ಅವರ ಒಂದು ಮನಸ್ಸಿನ ಪ್ರಭು ಶ್ರೀರಾಮಚಂದ್ರರ ಮೇಲೆ ಅವ್ರಿಗಿರ್ತಕ್ಕಂಥ ಪ್ರೀತಿ, ಒಂದು ಆದರ್ಶಗಳು ಇವತ್ತು ಅವ್ರು ಯಾವ ರೀತಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಅಂತ ಅವ್ರ ಮನಸ್ಸಿನ ಮಾತನ್ನು ಕೇಳೋಣ.
ಜೈ ಶ್ರೀರಾಮ್. ಏನು ಇವತ್ತು ಇಡೀ ಭಾರತ ದೇಶ ಮಾತ್ರ ಅಲ್ಲ, ಇಡೀ ಪ್ರಪಂಚದಾದ್ಯಂತ ಇವತ್ತು ಅಯೋಧ್ಯೆ ಶ್ರೀರಾಮ ಮಂದಿರ ಉದ್ಘಾಟನೆಯನ್ನು ಇವತ್ತು ಎಲ್ಲರೂ ವೀಕ್ಷಣೆ ಮಾಡ್ತಿದ್ದಾರೆ. ಇವತ್ತು ಇಡೀ ನಮ್ಮ ಭಾರತ ದೇಶದ ಹಿಂದೂಗಳ ಪರವಾಗಿ ಒಂದೇ ಒಂದು ಹೇಳ್ತಾರೆ, ಎಲ್ಲರೂ ಇವತ್ತು ಯಾರು ಭಾರತ ದೇಶದಲ್ಲಿ ಎಷ್ಟು ಜನ ಹಿಂದೂಗಳಿದ್ದಾರೋ ಇವತ್ತು ಎಲ್ಲರೂ ಪುಣ್ಯವಂತರು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಕಾಲಘಟ್ಟದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ಸತತವಾಗಿ ಐನೂರು ವರ್ಷಗಳ ಹೋರಾಟಕ್ಕೆ ಇವತ್ತು ಜಯ ಸಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಶ್ರೀರಾಮ್.
ಅದೇ ರೀತಿ ಆದಂತ ಹಿರಿಯ ಮುಖಂಡರು ರಾಮ ಮಂದಿರ ಬಗ್ಗೆ ಅವರ ಕಲ್ಪನೆ ಏನಿತ್ತು, ಅವರ ಮನಸ್ಸಿನ ಭಾವನೆಯನ್ನು ತಿಳಿಯೋಣ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸತತ ಹಿಂದೂ ಸನಾತನ ಹಿಂದೂ ಧರ್ಮದ ಆಚಾರವಾಗಿ ಐನೂರು ವರ್ಷಗಳ ಇತಿಹಾಸವಿರುವ ಅಯೋಧ್ಯೆ ರಾಮ ಮಂದಿರ ಇವತ್ತು ಪ್ರಸ್ತಾಪನೆ ಆಗ್ತಾ ಇದೆ. ನಮಗೆಲ್ಲ ಭಾರತೀಯರಿಗೆ ಹೆಮ್ಮೆಯ ದಿನ ಅಂತ ಸಂತೋಷದಿಂದ ಹೇಳಕ್ಕೆ ಇಷ್ಟಪಡ್ತೀವಿ. ಮತ್ತೆ ಇದೇ ರೀತಿಯಾಗಿ ನಾವು AVANI ಕ್ಷೇತ್ರದಿಂದ ಹಣ ಮತ್ತು ಇಟ್ಟಿಗೆಗಳನ್ನು ರಾಮ ಮಂದಿರಕ್ಕೆ ಕಳಿಸಿದ್ದೀವಿ. ಹೀಗೆ ಸಾವಿರಾರು ಭಕ್ತರು, ರಾಮ ಭಕ್ತರು ನಮ್ಮ ರಾಮನ ಬಗ್ಗೆ ಇರ್ತಕ್ಕಂಥ ಅಪಾರವಾಗಿರ್ತಕ್ಕಂಥ ಸನಾತನ ಧರ್ಮವನ್ನು ಉಳಿಸಿಕೊಂಡು ಬರೋದಕ್ಕೆ ಈ ಒಂದು ಸತತ ಪ್ರಯತ್ನವನ್ನು ನಡೆಸಿಕೊಟ್ಟಿದ್ದೀವಿ. ಎಲ್ಲರಿಗೂ ಧನ್ಯವಾದಗಳು. ಈ ಒಂದು ಕ್ಷೇತ್ರ ಪುಣ್ಯಕ್ಷೇತ್ರ ಆಗಲಿ, ಅಯೋಧ್ಯ ನದಿ ಸರಿಯೋ ನದಿಯು ಹಾಗೂ ಪುಣ್ಯಕ್ಷೇತ್ರ ಅಯೋಧ್ಯ ಮಂದಿರ ಸ್ಥಿರವಾಗಲಿ ಅಂತ ಆಶಿಸ್ತಾ.
कौशल्या दशरथ के नंदन, राम ललाट पे शोभित चंदन। रघुपति की जय बोले लक्ष्मण, राम सिया का हो अभिनंदन।
ನೋಡ್ಬೋದು, ಪ್ರತಿಯೊಂದು ಕಡೆ ಎಲ್ಲಿ ನೋಡಿದ್ರು ಪ್ರಸಾದ ವಿನಿಯೋಗ, ಜೈ ಶ್ರೀರಾಮ್ ಘೋಷಣೆ ಮೊಳಗ್ತಾ ಇದೆ.
ಸರ್, ಏನ್ ಇವತ್ತು ಪ್ರಭು ಪ್ರಭು ಶ್ರೀರಾಮಚಂದ್ರರ ಪ್ರಾಣ ಪ್ರತಿಷ್ಠಾಪನೆ ನೋಡಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನ್ ಅನ್ಸತ್ತೆ ನಿಮ್ಗೆ? ಏನ್ ಅನ್ಸತ್ತೆ ನಿಮ್ಗೆ?
ಸರ್, ಹಬ್ಬ ಹಬ್ಬ ತರ ಇದೆ ಅಷ್ಟೇ.
ಏನು ವಿಶೇಷವಾಗಿ ಏನಾದ್ರು ಎಲ್ಲ ಕಡೆ ಏನೋ ಮಾಡ್ತಾ ಇದ್ದೀರಾ?
ಎಲ್ಲ ಕಡೆ ಪ್ರಸಾದ, ಸ್ವೀಟು, ನೈವೇದ್ಯಕ್ಕೆ ದೇವ್ರ ಬಿಟ್ಟು ಸುಮಾರು ಇಲ್ಲಿ ಒಂದು ಸಾವಿರ ಜನ ಕೊಡೋ ಊಟ ಹಾಕ್ತಾ ಇದೀವಿ. ಇದೇ ತರ ಪ್ರತಿ ಬೀದಿಯಲ್ಲೂ ಹಾಕ್ತಾ ಇದಾರೆ. ಒಂಥರ ದೀಪಾವಳಿ, ಎರಡನೇ ದೀಪಾವಳಿ.
ಇವತ್ತು ಬಾಲರಾಮ ಪ್ರತಿಷ್ಠಾಪನೆ ಆಗಿದ್ದಾರೆ. ಏನ್ ಅನ್ಸ್ತಾ ಇದೆ ಇಡೀ ನಿಮ್ಗೆ, ನಿಮ್ ಮನ್ಸಿಗೆ?
ಐನೂರು ವರ್ಷಗಳ ಕನಸು ನನಸಾಗಿದೆ. ಅದು ನಾ ನಾವು ಈ ನಮ್ಮ ಜನರೇಷನ್ ಅವ್ರಿಗೂ ನಮ್ಮ ಅದೃಷ್ಟ.
ನಿಮ್ಗೆ ಏನ್ ಅನ್ಸ್ತಾ ಇದೆ ಸರ್?
ಅದೃಷ್ಟನೇ.
ಶ್ರೀರಾಮ ಜನ್ಮಭೂಮಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಪ್ರತಿ ವರ್ಷನೂ ಇದೇ ತರ ನಡಿಬೇಕು, ಇದೇ ದಿನಕ್ಕೆ ನಡೆದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಇದೇ ಸಂತೋಷ.
ಜನವರಿ ಇಪ್ಪತ್ತೆರಡು ರಾಷ್ಟ್ರೀಯ ಹಬ್ಬ ಏನಾದ್ರು ಆಗ್ಬೋದಾ?
ಸಂತೋಷ.
ಮಾಡ್ಬೇಕು, ಮಾಡಲೇಬೇಕು.
ಮಾಡಲೇಬೇಕು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.